ನಿಮ್ಮ ನಿಮ್ಮ ತಂದೆಯವರು ಮತ್ತು ನಿಮ್ಮ ಫ್ಯಾಮಿಲಿ ಆ್ಯಕ್ಟಿಂಗ್ ಬಗ್ಗೆ ಅವ್ರೇನು ಹೇಳಿದ್ರು?
ಹ್ಞೂ
ಸಿನಿಮಾ ನೋಡಿದ್ಮೇಲೆ ಅಥವಾ ನಿಮ್ಮ ಆ್ಯಕ್ಟಿಂಗ್ ಬಗ್ಗೆ ಫೀಡ್ಬ್ಯಾಕ್ ಸಿಕ್ಕಿದ್ದು ಮನೆಯಿಂದ?
ಆಕ್ಟಿಂಗ್ ಬಗ್ಗೆ ಓವರ್ ಆಲ್ ಯಾವ ಥರ ಫೀಡ್ಬ್ಯಾಕ್?
ಸೊ ಅವ್ರಿಗೇನಂದ್ರು ಅದೇ ಮನೆಯಲ್ಲಿ, ಆಮೇಲೆ ದೊಡ್ಡಪ್ಪ ಆಗಿರ್ಬೋದು, ಆಮೇಲೆ ತಂದೆ ಆಗಿರ್ಬೋದು, ಎಲ್ಲರೂ ಏನಂದ್ರು ಅಂದರೆ ಈ ಸಿನಿಮಾಲಿ ನಿನ್ಗಿಂತ ಜಾಸ್ತಿ ಬರೀ ಅತಿಶಯ್ ಕ್ಯಾರೆಕ್ಟರ್ ಕಾಣಿಸುತ್ತೆ. ಸೊ ಅದು ನಮಗೆ ತುಂಬ ಇಷ್ಟ ಆಯಿತು, ಅದು ನಮಗೆ ತುಂಬ ಖುಷಿ ಆಯಿತು. ಆಮೇಲೆ ಇಡೀ ಸಿನಿಮಾದಲ್ಲಿ ಅಂದರೆ ಎಲ್ಲದೂ ಇದೆ, ಅಂದರೆ ಇಮೋಷನ್ಸ್ ತುಂಬ ಚೆನ್ನಾಗಿದೆ, ಕಾಮಿಡಿ ತುಂಬ ಚೆನ್ನಾಗಿದೆ, ಒಂದು ಕಂಪ್ಲೀಟ್ ಪ್ಯಾಕೇಜ್ ಆಗಿ ಇದೊಂದು ಸಿನಿಮಾ ಇದೆ ಅಂದ್ಬಿಟ್ಟು ಅವ್ರಿಗೆ ತುಂಬ ಇಷ್ಟ ಆಯಿತು. ತುಂಬ ಒಳ್ಳೆ ಪ್ರತಿಕ್ರಿಯೆ ಕೊಟ್ಟರು ಅವರು.
ಪರ್ಸ್ನಲಿ ನಿಮಗೆ ಮಾಸ್, ಕಮರ್ಷಿಯಲ್ ಆ ಥರ ಸಿನಿಮಾ ಇಷ್ಟ ಅಥವಾ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ?
ನಂಗೆ ಎರಡು ತನೂ ಎರಡು, ಯಾಕಂದರೆ ಚಿಕ್ಕ ವಯಸ್ಸಿಂದ ಬರೀ ಸಿನಿಮಾಗಳೇ ನೋಡಿದ್ದೀವಲ್ಲ, ಸೊ ಎಲ್ಲ ಥರ ಸಿನಿಮಾನೂ ಇಷ್ಟ. ಈಗ ಮಾಸ್ ಸಿನಿಮಾ ಅಂತೂ ನನಗೆ ಥಿಯೇಟರ್ಗೆ ಹೋಗಿ ನೋಡೋಕೆ ತುಂಬ ಇಷ್ಟ. ಬಟ್ ಈ ಥರ ಸಿನಿಮಾ ಜರ್ನಿ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಇಡೀ ಸಿನಿಮಾಲಿ ನಮ್ಮ ನಮ್ಮ ಮೈಂಡ್ಸೆಟ್ಟು ಆ ಕ್ಯಾರೆಕ್ಟರ್ ಥರ ಇರುತ್ತೆ. ತುಂಬ ಖುಷಿ ಖುಷಿಯಾಗಿರ್ತೀವಿ, ತುಂಬ ಜೋವಿಯಲ್ ಆಗಿರ್ತೀವಿ. ಸೊ ಆ ಜರ್ನಿ ಚೆನ್ನಾಗಿರುತ್ತೆ. ಸೊ ಈ ಥರ ಸಿನಿಮಾ ಅಲ್ಲಿ ಆ್ಯಕ್ಟ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ.
ಅದೇ ನೀವು ಪರ್ಸನಲ್ ಆ್ಯಕ್ಟಿಂಗ್ ಮಾಡೋದು.
ಎರಡೂ ಇಷ್ಟ ನನಗೆ, ಮಾಸ್ ಸಿನಿಮಾನೂ ಇಷ್ಟ, ಆಮೇಲೆ ಈ ಥರ ಒಂದು ರೊಮ್ಯಾಂಟಿಕ್ ಫ್ಯಾಮಿಲಿ ಅಂತ ಎಂಟರ್ಟೈನರ್ಸು ಇಷ್ಟ. ಬಟ್ ರಾಮ್ ಕಾಮ್ ನಂಗೆ ಯೂಶ್ವಲಿ ತುಂಬ ಇಷ್ಟ. ಈಗ ನೋಡೋಕ್ಕೂ ಆಗಿರ್ಬೋದು, ಆ್ಯಕ್ಟ್ ಮಾಡೋಕ್ಕೆ ರಾಮ್ ಕಾಮ್ ನಂಗೆ ತುಂಬ ಇಷ್ಟ. ಓಕೆ,
ಒಂದು ಡೈಲಾಗ್ ತುಂಬ ಹತ್ತಿರ ಆಗಿದೆ ಹೆಣ್ಮಕ್ಳಿಗೆ, ಗಂಡು ಮಕ್ಕಳಿಗೆಲ್ಲ. ಅದು ನಿಮ್ಮ ಬಾಯಲ್ಲಿ ಬಂದಾಗ ಇಡೀ ಸಿನಿಮಾದಲ್ಲಿ ಒಂದು ರಿಪೀಟ್ ಮೋಡಲ್ಲಿ ಹೇಳ್ತೀರಾ, ನನ್ನ ಹಾರ್ಟಲ್ಲಿ ಒಂದು ಫೀಲ್ ಇದೆ, ಆ ಫೀಲಿಗೆ ಒಂದು ಬೇಸ್ ಇದೆ ಅಂತ. ಆ ಡೈಲಾಗ್ ಬಗ್ಗೆ ಏನು ಹೇಳ್ತೀರಾ? ಆ ಫೀಲ್ ಬಗ್ಗೆ ಏನು ಹೇಳ್ತೀರಾ?
ಆ ಫೀಲ್ ಬಗ್ಗೆ ಅದೇ ಯಾವುದೋ ಒಂದು ಇದರಲ್ಲಿ ಹೇಳ್ತಾ ಇದ್ದೆ, ಲೈಫ್ದೊಂದು ಪ್ಲ್ಯಾನ್ ಇರುತ್ತೆ, ಆಮೇಲೆ ನಮ್ದೊಂದು ಪ್ಲ್ಯಾನ್ ಇರುತ್ತೆ. ಆ ಎರಡು ಪ್ಲ್ಯಾನು ಒಂದಾಗ್ದಾಗಲೇ ಸಕ್ಸಸ್ ಸಿಗೋದು ಅಂತ. ಸೊ ಪ್ರತಿಯೊಬ್ಬನಲ್ಲೂ ಪ್ರೀತಿ ಇದ್ದೇ ಇರುತ್ತೆ, ಆ ಪ್ರೀತಿನ ಹುಡುಕ್ಬೇಕು. ಅದು ನಮಗೆ ಸಿಕ್ಕಿದಾಗ ಆಚೆನೂ ಸಿಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸೂಪರ್ ಆನ್ಸರ್ ಸರ್. ದಯವಿಟ್ಟು ವೇದಿಕೆ ಮೇಲೆ ಇರಬೇಕು. ಇಡೀ ತಂಡದಲ್ಲಿ ಒಂದಷ್ಟು ಜನರನ್ನ ಕರೀತಾ ಹೋಗ್ತೀನಿ. ಮೊಮೆಂಟೋಸ್ ಕೊಡ್ಸೋಣ ಫಸ್ಟ್. ಓಕೆ.